ಒಳ್ಳೇದಾಗಲಿ. ಏನ್ ಹೇಳಿದ್ರಲ್ಲ
ನಾಮಕರಣಕ್ಕೆ ಬರ್ಬೇಕಲ್ಪ ಮತ್ತೆ.
ಬಂದಾರೇನು
ನಾಮಕರಣಕ್ಕ ನೋಡಿ, ಇವಾಗ ನಾಮಕರಣಕ್ಕೆ ಇವಾಗ ಹೇಳ್ತಾ ಇದ್ರು. ಎಂಟು ತಿಂಗಳಿಂದ ಪವಾಡ ಹಂಚ್ಕೊಂಡ್ರೆ ಹಂಚ್ಕೊಂಡಿಲ್ಲ, ಇವಾಗ ನಾಮಕರಣಕ್ಕೆ ಬಾ ಅಂತ ಹೇಳಿದ್ರು.
ಮತ್ತೆ ಬಂದಾರ ಅಂಗಡಿ. ಭಾಗ್ಯ ನೋಡಿ, ಭಾಗ್ಯ ಬಂದಾಳ, ಬಂದಾಳ, ಬಾ ಬಾ.
ಆಯ್ತು, ಖಂಡಿತ ನಾಮಕರಣಕ್ಕೆ ಬರ್ತೀನಿ. ಬಾಯ್ಲೆ ಬಾಯ್ಲೆ ಬಲ್ಲ ಬಲ್ಲ ಬಾ.
ಸಾರಿ ಅಂತ.
ನೋಡಿ, ಆ, ಒಂದೇ ಒಂದು ವಿಚಾರದಲ್ಲಿ ಈ ಇವನ ಹೆಸರು ಏನು ಹೆಸರು ಮಲ್ಲಿಕಾರ್ಜುನ ಅಂತೇಳಿ.
ಮಲ್ಲಿಕಾರ್ಜುನ.
ನಾನು ಪಾದಯಾತ್ರೆ ಮಾಡುವಂಥ ಸಂದರ್ಭದಲ್ಲಿ ಆ, ನನ್ನ ಜೊತೆ ಪಾದಯಾತ್ರೆ ಮಾಡಿದ್ರು ಒಬ್ರು ಕಾರಲ್ಲಿ ಬರ್ತಾ ಇದ್ರು. ಅಯ್ಯೋ ಗುರುಗಳನ್ನ ಭೇಟಿ ಮಾಡಿಸಿ ದಯವಿಟ್ಟು ನನ್ನ ಅಟ್ಲೀಸ್ಟ್ ಆ ಡಿಕ್ಕಿಯಲ್ಲಾದ್ರೂ ಹಾಕೊಂಡು ಹೋಗಿ ನನ್ನನ್ನು ಅಂತ ಹೇಳಿದರು. ಯಾಕಪ್ಪ ಏನಾಗಿದೆ ಅಂತ ಕೇಳಿದಾಗ, ನನಗೆ ನಮ್ಮ ಅಣ್ಣನೇ ನನ್ನ ದೊಡ್ಡ ಆಸ್ತಿ, ನಮ್ಮ ಅಣ್ಣ ಇಲ್ಲಂದ್ರೆ ನನಗೆ ಬದುಕೋಕ್ಕಾಗಲ್ಲ, ನಮ್ಮ ಅಣ್ಣನಿಗೆ ಡಾಕ್ಟರ್ ಹೇಳಿದ್ದಾರೆ ಗ್ಯಾರಂಟಿನೇ ಕೊಟ್ಟಿಲ್ಲ, ಇನ್ನು ಸತ್ತೋಗ್ತಾರಂತ ಹೇಳಿದ್ರು ಅಂತಂದು ಈ ಮಾತು ಕೂಡ ಹೇಳಿದ್ರು ಅವರು. ನಮ್ಮ ಅಣ್ಣನ ಬದುಕುಸಪ್ಪ, ಎಲ್ಲ ನಿನ್ನ ಕೈಲಿದೆ ಅಂತ ಹೇಳಿದ್ರು. ನನ್ನ ಕೈಲಿ ಏನೂ ಇಲ್ಲಪ್ಪ, ಭಗವಂತನ ಆಶೀರ್ವಾದ, ರಾಯರ ಆಶೀರ್ವಾದ, ನಾನು ಇದನ್ನೊಂದು ಮಂತ್ರಾಕ್ಷತೆಯನ್ನು ಕೊಡ್ತೀನಿ, ಇದನ್ನ ಹೋಗಿ ಒಂದು ತೀರ್ಥವನ್ನು ಕೊಡ್ತೀನಿ, ಇದನ್ನ ಹೋಗಿ ನಿಮ್ಮ ಅಣ್ಣವರಿಗೆ ಕುಡಿಸು ಅಂತ ಹೇಳಿದ್ದಕ್ಕೆ I C ರೂಮಲ್ಲಿ ಇದ್ದಂಥವ್ರು ಏನಾಯ್ತು, ಅವ್ರು ಹೇಗೆ ಬದುಕಿದ್ರು, ಅವ್ರ ಧ್ವನಿ ಮುಖಾಂತರ ಒಂದೆರಡು ಮಾತು ಮಾತಾಡ್ತಾರೆ. ಮಾತಾಡ ನೀನು
ಜೈ ಶ್ರೀರಾಮ್, ಎಲ್ರಿಗೂ ನಮಸ್ಕಾರ.
ಜೋರಾಗಿ.
ಜೈ ಶ್ರೀರಾಮ್, ಎಲ್ರಿಗೂ ನಮಸ್ಕಾರ. ಗುರುಗಳು ಸಿಕ್ಕಿರೋದು, ಅವ್ರ ಕೃಪೆ ಸಿಕ್ಕಿರೋದು ನಮ್ಮ ಪೂರ್ವಜನ್ಮದ ಪುಣ್ಯ. ನಮ್ಮ ಅಣ್ಣ ಮಂಜುನಾಥ್ ಪೂಜಾರ್ ಅಂತ ಅವ್ರು ಒಕ್ಕಲ್ತನ ಮಾಡ್ತಾರೆ. ಅವ್ರು ದುಡಿದ್ರೇ ನಮಗೆಲ್ಲ ಆಗೋದು. ಅವ್ರಿಗೆ ಹಾರ್ಟಲ್ಲಿ ಮಿಟ್ರಲ್ ವ್ಯಾಲ್ವ್ ರಿಪ್ಲೇಸ್ಮೆಂಟ್ ಅಂತ ಇತ್ತು. ಅದು ತುಂಬ ಕಾಂಪ್ಲೆಕ್ಸ್ ಸರ್ಜರಿ, ಅದು ತುಂಬ ಕಷ್ಟಕರ ಸರ್ಜರಿ. ಮಾಡಲೇಬೇಕು, ಮಾಡಿದರೆ ರಿಸ್ಕ್ ತೊಗೊಂಡು ಮಾಡಬೇಕು. ಅದು ಗ್ಯಾರಂಟಿ ಎಲ್ಲ ಹೇಳೋದಿಲ್ಲ ಡಾಕ್ಟ್ರ್ ಎಲ್ಲ. ಬೆಂಗಳೂರಿಗೆಲ್ಲ ಹೋದ್ವಿ, ಅದೇನೂ ಇದನ್ನ ಆಗಲಿಲ್ಲ. ಹಂಗಾಗಿ ನಾವು ರಾಯರ ಮೊರೆ ಹೋಗ್ಬೇಕಂತಂತಂದು ನಾವು ಡಿ ಎಸ್ ಎಸ್ ಗುರುಗಳು ಸಿಕ್ಕರೇ ನಮ್ಗೆ ರಾಯರು ಸಿಕ್ಕಂಗೆ ಅಂತಂದು ರಾಯರಿಗೆ ಅವತ್ತು ಪ್ರಾರ್ಥನೆ ಮಾಡ್ಕೊಂಡು ಒಂದೆರಡು ದೀಪ ಹಚ್ಚಿ ಕೊನೆ ಟ್ರೈನ್ ಹಿಡ್ಕೊಂಡು ನಾನು ಮಂತ್ರಾಲಯಕ್ಕೆ ಬಂದೆ. ಗುರುಗಳು ರಾಯರ ಕೃಪೆಯಿಂದ ಗುರುಗಳು ಸಿಕ್ಕರು. ಅದಾದಮೇಲೆ ಡಿ ಎಸ್ ಎಸ್ ಗುರುಗಳು ಅಪ್ಪಾಜಿ ಅವ್ರು ಹೇಳಿದ್ರು, ನಿಮ್ಮ ಅಣ್ಣಂಗೆ ಏನಾಗಲ್ಲ, ಅವ್ರಿಗೆ ತುಂಬ ದೀರ್ಘಾಯುಷ್ಯ ಇದೆ, ಚಿಂತೆ ಮಾಡಬೇಡ ಹೋಗು ಅಂತಂತಂದ್ರೆ. ನಾವು ಇಲ್ಲಿನೂ ಇದುವರೆಗೂ ನಾವು ರಾಯರಿಗೆ ಯಾವುದೇ ಥರ ಪೂಜೆ ಮಾಡಿಲ್ಲ, ಏನೂ ಇಲ್ಲ. ಆದರೂ ನಮ್ಗೆ ರಾಯರು ನಾವು ಅವ್ರಿಗೆ ಏನೂ ಸೇವೆ ಮಾಡಿಲ್ಲ ಅಂದಮೇಲೆ ನಾವು ಸುಮ್ಮ ಭಕ್ತಿಯಿಂದ ನಾವು ಕೇಳ್ಕೊಂಡಿರೋದಕ್ಕೆ ಇವತ್ತು ನಮ್ಮ ಅಣ್ಣನೆಲ್ಲ ಉಳಿಸ್ಕೊಟ್ಟಿದ್ದಾರೆ. ನಮ್ಮ ಕಡೆ ಇನ್ನೊಂದೆಲ್ಲ ಹೇಳ್ಬೇಕಂತಂದ್ರೆ ಯಾವ ಜನ್ಮದ ಪುಣ್ಯನೂ ಗೊತ್ತಿಲ್ಲ ನಮಗೇನು ಭಗವಂತ ನಮಗೆಲ್ಲ ಏನು ಫಲಗಳು ಇಟ್ಟಿದ್ದಾನೆ, ಆಯುಷ್ ಆರೋಗ್ಯ ಎಲ್ಲ ಇಟ್ಟಿದ್ದಾನೆ, ಅದೆಲ್ಲ ಅಪ್ಪಾಜಿ ಅವ್ರಿಗೆ ಸಲ್ಬೇಕು. ಯಾಕಂತಂದ್ರೆ ನನ್ನಿಂದ ನಾ ಯಾರಿಗೂ ಏನೂ ಅಷ್ಟು ಉಪಯೋಗ ಆಗೋದಿಲ್ಲ. ಅಂಥದ್ರಲ್ಲಿ ಲೋಕ ಕಲ್ಯಾಣಕ್ಕಂತಂದು ಡಿ ಎಸ್ ಎಸ್ ಗುರುಗಳು ಅಪ್ಪಾಜಿ ಅವರು ಪಾದಯಾತ್ರೆ ಮಾಡಿದ್ರು ಕೇದಾರ್ನಾಥಕ್ಕೆ. ಆಮೇಲೆ ಕಡೆ ಇವಾಗ ಮತ್ತೆ ರಾಮ ಮಂದಿರಕ್ಕೆಲ್ಲ ಹೋಗ್ತಾ ಇದ್ದಾರೆ ಅಯೋಧ್ಯಕ್ಕೆ. ರಾಮನ ಮೂರ್ತಿ ಎಲ್ಲ ಹೊತ್ಕೊಂಡು ಅವರೆಲ್ಲ ಮಾಡ್ತಿರೋದು ಎಷ್ಟೋ ಜನ ಕಷ್ಟದಲ್ಲಿರೋಂಥ ಎಲ್ಲ ನನ್ನ ತಾಯಿ ತಂದೆಯರಿಗೆ, ಆಮೇಲೆ ಕಡೆ ಅಣ್ಣ ಅಕ್ಕಂದಿರಿಗೆ ಎಲ್ಲರೂ ನಮಗೋಸ್ಕರ ಅವರು ಲೋಕ ಕಲ್ಯಾಣಕ್ಕೋಸ್ಕರ ಎಲ್ಲ ಮಾಡ್ತಿದ್ದಾರೆ. ಹಂಗಾಗಿ ಗುರುಗಳಿಗೆ ಸದಾ ಅವ್ರಿಗೆಲ್ಲ ಒಳ್ಳೇದಾಗ್ಬೇಕು. ಅವರು ಅವ್ರು ಹೆಂಗೆ ಅವ್ರು ದಾರಿ ಹಾಕಿ ಕೊಡ್ತಾರೆ, ನಾವು ಆ ದಾರಿಲಿ ಎಲ್ಲ ನಡ್ಕೊಂಡು ಹೋಗ್ಬೇಕು. ಇನ್ನೊಂದೆಲ್ಲ ಹೇಳ್ತೀನಿ, ದಯವಿಟ್ಟು ನೀವು ತುಂಬ ಕಷ್ಟದಲ್ಲಿ ಇರ್ತೀರ, ಎಷ್ಟೆಷ್ಟೋ ಜನದ ಹತ್ರ ಹೋಗಿ ನೀವೇನೋ ಪರಿಹಾರ ಆಗಿರಲ್ಲ. ಒಂದ್ಸಾರಿ ಗುರುಗಳ ನಿಮ್ಗೆ ಸಿಗಲಿ ಅಂತಂದ್ರೆ ರಾಯರ ಹತ್ರ ಭಕ್ತಿಯಿಂದ ಕೇಳ್ಕೊಳ್ಳೋರು ಸಿಕ್ಕೇ ಸಿಗ್ತಾರೆ. ನಮ್ಮ ಕಡೆ ಸತ್ಯವಾಗ್ಲೂ ಹೇಳ್ತಿದ್ದೀನಿ, ನಮ್ಮ ತಾಯಿ ಪ್ರಾಮಿಸ್ ಮಾಡಿ ಹೇಳ್ತಿದ್ದೀನಿ, ನಮ್ಮ ಕಡೆ ಗುರುಗಳ ಪಾದ ಸಾಕ್ಷಿಯಾಗಿ ಹೇಳ್ತೀನಿ, ಇದುವರೆಗೂ ಗುರುಗಳು ಯಾರ ಹತ್ರನೂ ಒಂದು ರೂಪಾಯಿ ತಗೊಂಡಿಲ್ಲ, ಅಂಥದ್ದು ಏನೂ ಇಲ್ಲ ಇಲ್ಲ ಅವ್ರಿಗೆ. ಲೋಕ ಕಲ್ಯಾಣಕ್ಕೋಸ್ಕರನೇ ಅವರೆಲ್ಲ ಮಾಡ್ತಿರೋದು. ಗುರುಗಳ ಗುರುಗಳಿಗೆ ಮಧ್ಯೆ ಸ್ವಲ್ಪ ಅಪಸ್ವರ ಎಲ್ಲ ಮಾಡಿದ್ರೆ ಅವಾಗೆಲ್ಲ ನಮಗೆಲ್ಲ ತುಂಬ ಬೇಜಾರಾಯಿತು. ಹಂಗೆಲ್ಲ ಮಾಡ್ಲಿಕ್ಕೆ ಹೋಗ್ಬೇಡಿ, ಮೊದಲೇ ನಿಮ್ಗೆ ಕಷ್ಟ ಇರ್ತಾವೆ, ಅಂಥದ್ದೆಲ್ಲ ಮಾಡಿಬಿಟ್ಟು ಇನ್ನೂ ನೀವು ಕಷ್ಟ ಎಲ್ಲ ಹೆಚ್ಚು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಭಕ್ತಿಯಿಂದ ರಾಯರನ್ನ ಕೇಳ್ಕೊಳ್ಳಿ. ರಾಯರನ್ನ ಕೇಳ್ಕೊಂಡ್ರೆ ಖಂಡಿತ ಗುರುಗಳು ಸಿಕ್ಕಿರ್ತಾರೆ. ಡಿ ಎಸ್ ಎಸ್ ಗುರುಗಳು ಯಾರು ಸಿಕ್ಕರೆ ನಿಮ್ಗೆ ರಾಯರೇ ಸಿಕ್ಕಂಗೆ, ರಾಯರು ಸಿಕ್ಕರೆ ಮೂವತ್ತ್ಮೂರು ಕೋಟಿ ದೇವತೆಗಳ ದರ್ಶನ ನಿಮ್ಗೆ ಸಿಕ್ಕಂಗೆ. ಇಷ್ಟು ಮಾತ್ರ ಹೇಳ್ತೀನಿ. ರಾಯರಿಗೆ ನೀವು ಎಷ್ಟು ನೀವು ಭಕ್ತಿಯಿಂದ ನಡ್ಕೋತೀರಿ, ರಾಯರು ಏನೂ ಕೇಳೋದಿಲ್ಲ. ನಿಜವಾಗ್ಲೂ ಗುರುಗಳು ಹೇಳ್ದಂಗೆ ಅವ್ರು ಪರಿಶುದ್ಧವಾದ ಭಕ್ತಿ ಮಾತ್ರ ಕೇಳ್ತಾರೆ. ಹಂಗಾಗಿ
ಆಮೇಲೆ ಇವರ ಪಕ್ಕದ ಪೇಷಂಟಲ್ಲಿ ಇಬ್ಬರು ಪೇಷಂಟ್ ಇದ್ರಂತೆ, ಅದನ್ನು ಹೇಳು.
ನಮ್ಮ ಕಡೆ ಗುರುಗಳು ಇನ್ನೊಂದು ಎರಡು ಮಿರಾಕಲ್ ಅದಾವ ಅವತ್ತು ಟೋಟಲ್ ಒಟ್ಟು ಮೂರು ಪವಾಡ ಇದ್ವು. ಒಂದು ನಮ್ಮ ಅಣ್ಣಂದು, ಇನ್ನೊಂದು ಅರವತ್ತೈದು ವರ್ಷ ಇದ್ರು ಅವರು. ಒಂದು ವಾರ ಆಗಿತ್ತು ಅವ್ರಿಗೆ. ಒಂದು ವಾರ ಆದಾಗ ಎರಡು ಸಾರಿ ಹಾರ್ಟ್ ಅಟ್ಯಾಕ್ ಆಗಿತ್ತು. ಅವ್ರ ಪ್ರಜ್ಞೆ ಹೋಗಿದ್ರು. ಡಾಕ್ಟ್ರು ಸರ್ಜರಿನೂ ತಗೊಳ್ಳೋದಿಲ್ಲ, ಗ್ಯಾರಂಟಿನೂ ಹೇಳಿ ಹೇಳಿದ್ದಿಲ್ಲ. ನಾನು ಅವತ್ತು ನಮ್ಮ ಅಣ್ಣಂಗೆ ಮಂತ್ರಾಕ್ಷತೆ ಕೊಡೋ ಟೈಮಲ್ಲಿ ನನಗೂ ಯಾಕೋ ಅವ್ರಿಗೆ ಕೊಡ್ಬೇಕು ಅನ್ನಿಸ್ತು. ಅವರು ಕಷ್ಟದಲ್ಲಿದ್ದಾರಲ್ಲ ನಮ್ಮ ಥರ, ಅವ್ರಿಗೂ ಒಳ್ಳೇದಾಗ್ಬೇಕಂತಂದು ಗುರುಗಳ ಹೆಸರು ಹೇಳ್ಕೊಂಡು ಕೊಟ್ಟೆ. ಅವತ್ತೇ ಆಪ್ರೇಷನ್ ತಗೊಂಡಿದ್ದಾರೆ. ಅವ್ರು ನೆಕ್ಸ್ಟ್ ದಿನನೇ ಅವರು ಹುಷಾರಾಗಿದ್ದಾರೆ. ಅವ್ರು ಅವ್ರು ಬಂದು ತುಂಬ ಹತ್ರ ಅವತ್ತು. ಇದೆಲ್ಲ ಗುರುಗಳ ಮಹಿಮೆ. ನೀವು ಗುರುಗಳು ನಿಮ್ಗೆ ಯಾವುದೋ ಒಂದು ಜನ್ಮದ ಪುಣ್ಯ ಸಿಕ್ಕಿದೆ ನಿಮಗೆ. ಗುರುಗಳು ಸೇವೆ ಮಾಡಿದ್ರೆ ಇನ್ನೂ ಒಳ್ಳೇದಾಗುತ್ತೆ. ಇಲ್ಲಿ ನಮ್ದು ಏನೂ ಇಲ್ಲ, ಡಿ ಎಸ್ ಎಸ್ ಗುರುಗಳು ಸಿಕ್ಕಿದ್ರು, ಅವ್ರು ಕೊಟ್ಟಿರೋದು ಮಂತ್ರಾಲಯ ಮಹಾಪ್ರಭುಗಳಿಗೆಲ್ಲ ನಡ್ಕೊಳ್ಳಿ, ಒಳ್ಳೇದಾಗುತ್ತೆ ಅಂತ ಹೇಳಿದೆ. ನನ್ನೆಲ್ಲ ವೀಕ್ಷಕ ಬಂಧುಗಳಿಗೆ, ನನ್ನೆಲ್ಲ ರಾಯರ ಕುಟುಂಬದ ಎಲ್ಲ ಸದಸ್ಯರಿಗೆ ನಾನು ಕೇಳ್ಕೊಳ್ಳೋದು ಒಂದೇ ಇಷ್ಟೇ. ನಾನು ಏಜಲ್ಲಿ ಏನು ತುಂಬ ಚಿಕ್ಕವನು, ನಾನೇನು ಏನು ಅನುಭವನೂ ನೋಡಿಲ್ಲ. ಗುರುಗಳಿಗೆ ನೀವು ಭಕ್ತಿಯಿಂದ ನಡ್ಕೊಳ್ಳಿ, ಇಷ್ಟು ಮಾತ್ರ ಒಳ್ಳೇದಾಗುತ್ತೆ. ಸೂರ್ಯ ಚಂದ್ರ ಇರೋದು ಎಷ್ಟು ಸತ್ಯನೋ ಗುರುಗಳಿರೋದು ಅಷ್ಟೇ ಸತ್ಯ. ಗುರುಗಳು ಸತ್ಯಯುಗದಿಂದ ಇದ್ದಾರೆ, ಇಲ್ಲಿವರೆಗೆ ಇದ್ರೆ ಮುಂದೆನೇ ಇರ್ತಾರೆ, ಎಲ್ಲ ಕಾಲಕ್ಕೆ ಇರ್ತಾರೆ. ಗುರುಗಳಿಗೆ ನೀವು ಭಕ್ತಿಯಿಂದ ನಡ್ಕೊಳ್ಳಿ, ಕಷ್ಟ ಎಲ್ಲ ನಿಮ್ಗೆ ದೂರ ಆಗುತ್ತೆ. ರಾಯರನ್ನ ಏನಿಲ್ಲ, ತಂದೆ ತಾಯಿ ಅಂತ ನೀವು ಪಾದ ಅಷ್ಟೇ ಗಟ್ಟಿಯಾಗಿ ಇಟ್ಬಿಡಿ, ಅವ್ರು ನಮ್ಮನ್ನ ಮಕ್ಕಳ ಥರ ನೋಡ್ಕೊಂಡು ಹೋಗ್ತಾರೆ. ನಾನು ಸಣ್ಣವನು ಈ ಮಾತು ಹೇಳ್ಬಾರ್ದು, ಬಟ್ ಎಷ್ಟರ ಮಟ್ಟಿಗೆ ಸತ್ಯನೋ ಗೊತ್ತಿಲ್ಲ, ಬಟ್ ಸತ್ಯನೇ. ರಾಯರು ನಂಬಿದರೆ ನೀವು ನಿತ್ಯ ಶುದ್ಧರ ಆಗೋ ಥರ, ಶುದ್ಧರ ಆಗೋದ್ರ ಕಡೆನೇ ಗಮನ ಕೊಡಿ. ಯಾವಾಗಲೂ ಧರ್ಮನೇ ಫಾಲೋ ಮಾಡಿ, ಧರ್ಮ ಅನು ಅನುಸಂಧಾನ ಮಾಡಿ. ರಾಯರಿಗೆ ಅದು ತುಂಬ ಇಷ್ಟ ಆಗುತ್ತೆ. ನಾವು ರಾಯರ ಮಕ್ಕಳಾಗಿ ನಾವು ಒಳ್ಳೆ ದಾರಿಯಲ್ಲಿ ಹೋಗ್ಬೇಕು. ಪ್ರತಿನಿತ್ಯ ಹಂಗೆ ಅಂದ್ಕೊಳ್ಳಿ, ನಿಮ್ಗೇನಿಲ್ಲ, ಬೆಳಗ್ಗೆ ಎದ್ದಾಗ ನೆನಪಾದಾಗ, ರಾತ್ರಿ ಮಲ್ಕೊಳ್ಳೋ ಮುಂದೆ, ಪ್ರಸಾದ ತಗೊಳ್ಳೋ ಮುಂದೆ ಯಾವಾಗಲೂ ರಾಯರನ್ನ ಒಂದ್ಸರಿ ನೆನಪು ಮಾಡ್ಕೊಳ್ಳಿ. ರಾಯರಿಗೆ ತುಂಬ ಖುಷಿ ಆಗುತ್ತೆ. ರಾಯರಿಗೆ ಪ್ರತಿಯೊಂದಕ್ಕೂ ಗಮನಕ್ಕಿರುತ್ತೆ. ಅವರು ಅವ್ರು ಮ ಧ್ಯಾನ ಮಾಡ್ತಿರ್ತಾರೆ, ಮೂಲರಾಮ ದೇವರ ಧ್ಯಾನ ಮಾಡ್ತಿರ್ತಾರೆ, ಅವ್ರಿಗೆ ಖುಷಿ ಆಗುತ್ತೆ, ನಮ್ಮ ಮಕ್ಕಳು ನಮ್ಮನ್ನೆಲ್ಲ ನೆನೆಸ್ತಿದ್ದಾರೆ ಅಂತ. ಈಗ ಸಪೋಸ್ ಹೇಳಕ್ಕೆ ನಮ್ಮ ಅಪ್ಪಂಗೆ ನಾವು ಅಪ್ಪ ಅಂತ ಕರೆದಾಗ ಖುಷಿ ಆಗುತ್ತೆ. ಅಪ್ಪನೇ ನಾವು ಅಪ್ಪ ಅಂತ ಕರೆದೇ ಕರೆದೇ ಇದ್ದಾಗ ದುಃಖ ಆಗುತ್ತೆ, ನನ್ನ ಮಕ್ಕಳೇ ನನಗೆ ನೋಡ್ತಿಲ್ಲಲ್ಲ, ಮಾತಾಡ್ತಿಲ್ಲಲ್ಲ ಅಂತ. ಹಂಗತೆ ರಾಯರನ್ನ ಒಂದ್ಸರಿ ತಂದೆ ತಾಯಿ ಅಂತ ನಂಬ್ಕೊಳ್ಳಿ, ಎಲ್ಲ ಒಳ್ಳೇದಾಗುತ್ತೆ. ಆ ಕಡೆ ನಂಗೆ ರಾಯರ ಕುಟುಂಬ, ನನಗೆ ಗುರುಗಳು ಸಿಗಬೇಕಂತ ತುಂಬ ಜನ ಎಲ್ಲ ಸಹಾಯ ಮಾಡಿದ್ದಾರೆ. ಪ್ರಿಯಾ ಅಕ್ಕ ಇರ್ಬೋದು, ಕೃಷ್ಣಣ್ಣ ಇರ್ಬೋದು, ಅಣ್ಣವ್ರು ಇವ್ರು ಇರ್ಬೋದು, ತುಂಬ ಜನ ಅಂದ್ರೆ ತುಂಬ ಜನ ಹೆಸರು ಹೇಳಿಕ್ಕೂ ಇನ್ನೂ ಕೆಲವು ಗೊತ್ತಿಲ್ಲ. ನಿಖಿಲ್ ಅಣ್ಣ ಇರ್ಬೋದು, ಆಮೇಲೆ ಕಾರ್ತಿಕ್ ಅಣ್ಣ ಇರ್ಬೋದು. ಒಟ್ನಲ್ಲಿ ನಮ್ಮ ರಾಯರ ಕುಟುಂಬ ಎಲ್ಲ ಏನಿದೆ, ನಾವೆಲ್ಲರೂ ಸನ್ಮಾರ್ಗದಲ್ಲಿ ಒಳ್ಳೆಯ ಮಾರ್ಗದಲ್ಲಿ ನಡೆಯೋಣ. ಯಾವ ಜನ್ಮದ ಪುಣ್ಯ ಗೊತ್ತಿಲ್ಲ, ಗುರುಗಳ ಮಾರ್ಗದರ್ಶನದಿಂದ ಅವ್ರ ತಂದೆ ತಾಯಿ ಮಕ್ಕಳಾಗಿ ನಾವು ಒಳ್ಳೆ ದಾರಿಯಲ್ಲಿ ಹೋಗೋಣ. ನಾನಂತರ ಗುರುಗಳಿಗೆ ಕೇಳ್ಕೊಳ್ಳೋದಿಷ್ಟೇ. ಈ ಮಾತು ಕೂಡ ಗುರುಗಳಲ್ಲಿ ಕೇಳಿಸ್ಕೊತಿದಾರೆ ಅಂತ ನಂಗೆ ಚೆನ್ನಾಗಿ ಗೊತ್ತು.
ಅಪ್ಪಾಜಿ ನನ್ನ ಎಷ್ಟು ನನ್ನ ಶುದ್ಧನಾಗಿ ಮಾಡಬೇಕು ಅಷ್ಟೆಲ್ಲ ಎಲ್ಲರನ್ನೂ ನಮ್ಮನ್ನೆಲ್ಲರನ್ನೂ ಶುದ್ಧರಾಗಿ ಮಾಡಿ ಒಳ್ಳೆ ದಾರಿಯಲ್ಲಾಗಲಿ, ನಮ್ಮ ಬಾಯಲ್ಲಿ ಹರಿವಾಯು ದೇವರುಗಳ ನಾಮಸ್ಮರಣೆ ಬರಲಿ. ಇದೊಂದು ಜನ್ಮ ಇದೆಲ್ಲ, ಇದೊಂದು ಸಾರ್ಥಕತೆ ಮಾಡ್ಕೊಳ್ಳೋಣ. ಜೈ ಶ್ರೀರಾಮ್. ಎಲ್ರಿಗೂ ಒಳ್ಳೇದಾಗಲಿ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಡಿ ಎಸ್ ಎಸ್ ಗುರುಗಳಿಗೆ ಜಯವಾಗಲಿ. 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 ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ನೋಡಿ ಅವ್ರು ಏನು ಹೇಳ್ತಾ ಇದ್ದಾರೆ, ರಾಯರು ಕೇಳೋದು ಒಂದೇ, ಹಣ ಆಸ್ತಿ ಅಂತಸ್ತು ಕೊಟ್ಟಿದ್ದು ನಾನೇ ಮಕ್ಕಳೇ, ಅದನ್ನು ನನಗೆ ಹಿಂದೆ ತಿರುಗಿಸಿ ಕೊಡಕ್ಕೆ ಹೋಗ್ಬಿಡಿ, ಅದನ್ನು ನೀವೇ ಇಟ್ಕೊಳ್ಳಿ. ಹಣ, ಆಸ್ತಿ, ಆಭರಣಗಳು, ಸೌಂದರ್ಯ, ಬಂಗ್ಲೆ, ಕಾರು ಕೊಟ್ಟಿದ್ದು ನಾನು ನಿಮಗೆ, ಅದನ್ನು ನೀವೇ ಇಟ್ಕೊಳ್ಳಿ. ನನಗೆ ನಿಮ್ಮ ಕಡೆಯಿಂದ ಒಂದೇ ಒಂದು ಒಂದೇ ಒಂದು ಕೊಡಿ, ಏನಂದರೆ ಭಕ್ತಿ ಮಾತ್ರ ಕೊಡಿ. ಭಕ್ತಿಯಿಂದ ತುಳಸಿ ಹಾರ ಹಾಕಿ, ಹೂವಿನ ಹಾರ ಹೂವು ಹಾಕಿ, ನನಗೆ ಒಂದು ಗಂಧವನ್ನು ಇಟ್ಟು ನಾನು ಭಕ್ತಿಯಿಂದ ಪೂಜೆ ಮಾಡಿರಿ. ನೀವು ಕೇಳಿದ್ದೆಲ್ಲ ನಾನು ಕೊಡ್ತೀನಿ, ನಾನು ಕೊಟ್ಟೆ ಕೊಡ್ತೀನಿ, ಕೊಡಲಿಲ್ಲ ಅಂದ್ರೆ ಕೇಳಿ ಅಂತ ಹೇಳಿದ್ದಾರೆ. ಅದಕ್ಕೆ ಭಕ್ತಿ ಮಾತ್ರ ಕೇಳ್ತಾರೆ, ಭಕ್ತಿಯಿಂದ ಪೂಜೆ ಮಾಡ್ರಿ, ನಿಮ್ಮೆಲ್ಲರಿಗೂ ಒಳ್ಳೇದಾಗತ್ತೆ. ಇಲ್ಲಿ ನಾನು ಪ್ರತಿ ಒಂದೊಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ನಾನು ಗುರುಗಳು ಅಲ್ಲ, ದೇವರು ಅಲ್ಲ, ನಾನು ಯಾವ ಸ್ವಾಮಿನೂ ಅಲ್ಲ, ನಾನು ನಿಮ್ಮ ಹಾಗೆ ಸಾಧಾರಣವಾದ ಒಬ್ಬ ರಾಯರ ಭಕ್ತ, ರಾಯರ ಭಕ್ತ, ರಾಯರು ಅಲ್ಲಿದ್ದಾರೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ ಅಷ್ಟೇ. ಅದನ್ನ ಬಿಟ್ಟರೆ ಬೇರೆ ಏನೂ ಮಾಡ್ತಾ ಇಲ್ಲ. ಇಷ್ಟೆಲ್ಲ ಪವಾಡ ಆಯಿತು, ಸುಮಾರು ಒಂದು ಒಂಬತ್ತು ಸಾವಿರ ಜನಕ್ಕೆ ಪವಾಡ ಆಗಿದೆ ಇವಾಗ, ಒಂಬತ್ತು ಸಾವಿರ. ಯಾಕಂದ್ರೆ ಇನ್ನೂ ವಿಡಿಯೋ ಅಪ್ಲೋಡ್ ಮಾಡೋದು ಸುಮಾರು ವಿಡಿಯೋ ಇದೆ, ಅಪ್ಲೋಡ್ ಮಾಡಕ್ಕೆ ನನ್ನ ಕೈಲಿ ಆಗ್ತಾ ಇಲ್ಲ, ಅಷ್ಟೊಂದು ಪವಾಡ ಆಗಿದೆ. ಹ್ಮ್, ಪವಾಡ ಆಯ್ತಾ, ಆಮೇಲೆ ಮಾತಾಡ್ತೀನಿ ಇರು. ಹ್ಮ್, ಪವಾಡ ಆಯ್ತಾ, ಆಯ್ತು ಒಳ್ಳೆ ಇನ್ನೊಬ್ರು ಸಿಗ್ಲಿ ಬಿಡು ಅಂತ ಹೇಳ್ತಾ ಇದ್ದೀನಿ. ಆವಾಗ ಮುಂಚೆ ಎಲ್ಲ ಎಷ್ಟು ಪವಾಡ ಆಗ್ತಾ ಇದೆ, ಇವಾಗ ಪವಾಡ ಹಾಕಕ್ಕೆ ನನಗೆ ಟೈಮ್ ಇರ್ತಾ ಇಲ್ಲ. ಆದ್ರೆ ಇದೆಲ್ಲ ಪವಾಡ ಮಾಡ್ತಾ ಇದ್ದು ನಾನಲ್ಲ, ದಯವಿಟ್ಟು ಹೇಳಿ ಅರ್ಥ ಮಾಡ್ಕೊಳ್ಳಿ. ಗುರು ರಾಘವೇಂದ್ರ ಸ್ವಾಮಿಯವರು ಇವತ್ತು ನನ್ನನ್ನು ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷದಿಂದ ಹುಡುಕ್ತಾ ಇದ್ದಾರೆ, ಸಿಕ್ಕಿಲ್ಲ. ನಾನು ಇವತ್ತು ಐನೂರು ಸಾವಿರ ಕಿಲೋಮೀಟರ್ ಇಲ್ಲಿದ್ದರೆ ನಾಳೆ ಇನ್ನೂ ಸಾವಿರ ಕಿಲೋಮೀಟರ್ ದೂರ ಹೋಗಿರ್ತೀನಿ. ಒಂದು ನನಗೆ ಆಕಸ್ಮಿಕವಾಗಿ ನಡೆದಿರೋ ಘಟನೆ ಎಷ್ಟು ಅದ್ಭುತವಾಗಿತ್ತು ನೋಡಿ. ಇದು ಪವಾಡ ಅಂದ್ರೆ, ಆ ಕೊಯಮತ್ತೂರಿಂದ ಬಂದಿದ್ರು, ಅದನ್ನ ಆಲ್ರೆಡಿ ಹಂಚ್ಕೊಂಡಿದ್ದೀನಿ ನಾನು. ತಮಿಳುನಾಡು ಇವರು ಬಂದಂಥ ಸಂದರ್ಭದಲ್ಲಿ ಆ ಯಮ್ಮ ಬಂದು ಎಪ್ಪತ್ತೈದು ಸಾವಿರ ರೂಪಾಯಿ ಪೇಮೆಂಟ್ ಅಂತ ಒಂದು ತಿಂಗಳಿಗೆ ಎಪ್ಪತ್ತೈದು ಸಾವಿರ ಪೇಮೆಂಟ್ ಇದ್ದಾಗ ಒಂದು ಎಂಟು ತಿಂಗಳಾಯ್ತು ಬೆಂಗಳೂರಿಗೆ ಬರ್ತಾರೆ ಹೋಗ್ತಾರೆ, ಬರ್ತಾರೆ ಹೋಗ್ತಾರೆ. ಒಂದು ಶನಿವಾರ ಆಯ್ತು ಅಂದ್ರೆ ಬರ್ತಾರೆ ಹೋಗ್ತಾರೆ, ಬರ್ತಾರೆ ಹೋಗ್ತಾರೆ. ಒಂದು ದಿವಸ ನಾನು ನಾಲ್ಕನೇ ತಾರೀಕಿಗೆ ಫಿಕ್ಸ್ ಮಾಡಿದೆ ಡೇಟು, ನಾನು ಈ ಥರ ಪಾದಯಾತ್ರೆ ಇಟ್ಕೊಂಡಿದ್ದೀನಿ ಅಂತ. ಅವತ್ತು ನಾಲ್ಕನೇ ತಾರೀಕಿಗೆ ಖಂಡಿತ ಅಪ್ಪನವ್ರು ಸಿಕ್ಕೇ ಸಿಗ್ತಾರಂತಂದು ಅವತ್ತು ಬ ನಾನು ಇಲ್ಲ, ನಾನು ಗುರುವಾರ ದಿವಸ ರಜಾ ಬೇಕು ಅಂತ ಕೇಳಿದಾರಂತೆ. ರಜಾ ನಿನಗೆ ಈ ಗುರುವಾರ ದಿವಸ ನೀನು ರಜಾ ಹಾಕಿದ್ರೆ ನೀನು ಕೆಲಸದಿಂದ ತೆಗಿತೀವಿ ಅಂತ ಹೇಳಿದ್ರಂತೆ. ಕೆಲಸದಿಂದ ತೆಗಿತೀವಿ ಅಂತ ಹೇಳಿದ್ರಂತೆ. ಆ ಎಪ್ಪತ್ತೈದು ಸಾವಿರ ರೂಪಾಯಿ ಪೇಮೆಂಟು, ನನ್ನ ಮನೆ ಪರಿಸ್ಥಿತಿ ಆರ್ಥಿಕ ತುಂಬ ಗಂಭೀರವಾಗಿದೆ, ಬಟ್ ನಾನು ಕೆಲಸ ಮಾಡಲೇಬೇಕು. ಆದರೆ ಅವತ್ತು ನಾಲ್ಕನೇ ತಾರೀಕಿಗೆ ಆ ಯಮ್ಮ ಇಲ್ಲ, ನನ್ನ ಕೆಲಸ ಹೋದ್ರೂ ಪರವಾಗಿಲ್ಲ ಅಂತಂದು ಮಂತ್ರಾಲಯಕ್ಕೆ ಪಾದಯಾತ್ರೆ ಮಾಡಿದ್ಲು. ನೆಕ್ಸ್ಟ್ ಡೇನೆ ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಪೇಮೆಂಟು ಬೇರೆಯವ್ರ ಕಂಪ್ನಿಯವರು ಕರೆದ್ರು ಆ ತಾಯಿನ.
ಎಪ್ಪತ್ತೈದು ಸಾವಿರ ಹೋದ್ರೂ ಪರವಾಗಿಲ್ಲ, ನಾನು ಅಪ್ಪನವ್ರನ್ನ ಭೇಟಿ ಆಗ್ತೀನಿ ಅಂತಂದು ನಾನು ಗುರುಗಳನ್ನ ಭೇಟಿ ಆಗ್ತೀನಿ ಅಂತ ಬಂದ್ಲ ಅಮ್ಮ. ಎಪ್ಪತ್ತೈದು ಸಾವಿರ ಪೇಮೆಂಟು ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಬಂತಪ್ಪ ಅಂತ ಹೇಳಿದಾಗ ಏನು ಆನಂದ, ಏನು ಖುಷಿ. ಇದೇ ರಾಯರ ಪವಾಡ. ಎಂಟು ತಿಂಗಳ ನಾನು ಹುಡುಕಿದ್ದಕ್ಕೆ ಸಾರ್ಥಕ ಆಯ್ತಪ್ಪ ನನಗೆ ಅಂತ ಹೇಳಿದ್ಲ ಅಮ್ಮ. ಅದಕ್ಕೆ ಆಯ್ತು, ಇನ್ನೂ ಹೆಚ್ಚಿನ ರೀತಿಯಾಗಿ ಒಳ್ಳೇದಾಗ್ಲಿ. ಇವತ್ತು ಪವಾಡ ಕೇಳಿದ್ರಲ್ವಾ, ಸುಮಾರು ಪವಾಡಗಳಿದೆ. ಪ್ರತಿನಿತ್ಯ ಪವಾಡ ಆಗ್ತಾನೆ ಇರ್ತೀನಿ. ಒಂಬತ್ತು ತಿಂಗಳು ಪಾದಯಾತ್ರೆ ಮಾಡುವಾಗ ನಾನು ನಿಮ್ಮೆಲ್ಲರ ಒಟ್ಟಿಗೂ ಮಾತಾಡ್ಕೊಂತ ಹೋಗ್ತಾ ಇರ್ತೀನಿ. ನಿಮ್ಮೆಲ್ಲರಿಗೂ ಮನಃಶಾಂತಿ ನೆಮ್ಮದಿ ಕೊಟ್ಟು ಗುರು ರಾಘವೇಂದ್ರ ಸ್ವಾಮಿಯವರು ಕಾಪಾಡಲಿ ಅಂತ ಹೇಳಿ ಅವ್ರ ಪಾದ ಹಿಡಿದಿರ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಆಯ್ತು.
ತಪ್ಪು ತಿಳ್ಬೇಡಿ ಅಪ್ಪಾಜಿ. ಎಲ್ರಿಗೂ ಹೇಳ್ತೀನಿ, ರಾಯರ ಕುಟುಂಬದ ನನ್ನೆಲ್ಲ ಸದಸ್ಯರಿಗೆ, ನನ್ನೆಲ್ಲ ಅಣ್ಣ ತಮ್ಮ ತಾಯಿ ತಂದರಿಗೆ, ಡಿ ಎಸ್ ಎಸ್ ಗುರುಗಳು ಬಾಯಲ್ಲಿ ಏನು ನುಡಿತಾ ಇದೆ ಇವತ್ತೆಲ್ಲ ಸತ್ಯ ಆಗ್ತಿದೆಯಲ್ಲ, ಇದು ಅತಿಯೋ ಶಕ್ತಿ ಅಲ್ಲ. ಅವ್ರಿಗೆ, ರಾಯರಿಗೆ, ನಮಗೆ ಜನ್ಮ ಜನ್ಮಾಂತರದ ಸಂಬಂಧ ಇದೆ. ಒಂದು ಮಾತು ಹೇಳ್ತೀನಿ, ಇದು ಮಾತ್ರ ಸತ್ಯ. ನಾವು ಯಾರು ಅಪ್ಪಣ್ಣಾಚಾರ್ಯರನ್ನ ಯಾರೂ ನೋಡಿಲ್ಲ, ಅಪ್ಪಣ್ಣಾಚಾರ್ಯರನ್ನ ಗುರುಗಳ ರೂಪದಲ್ಲಿ ನಾವು ನೋಡ್ತಿದ್ವಿ. ಇದು ಅಂತ ನಮ್ಮ ಪರಮ ಸತ್ಯ. ಇದು ನನ್ ಯಾವಾಗಲೂ ನನ್ನ ಹೃದಯದಲ್ಲಿ ಯಾವಾಗಲೂ ಇದೇ ಭಾಸ ಆಗಿದೆ. ಅಪ್ಪಣ್ಣಾಚಾರ್ಯರನ್ನ ನಾವು ಆ ಕಾಲದಲ್ಲೆಲ್ಲ ನೋಡಿರಲಿಲ್ಲ. ಅಪ್ಪಣ್ಣಾಚಾರ್ಯ ರಾಯರಿಗೆ, ಗುರುಗಳಿಗೆ, ಪರಿಮಳಾಚಾರ್ಯರಿಗೆ ಅಂತರಂಗ ಶಿಷ್ಯರು. ಇವತ್ತು ಗುರುಗಳು ಅಪ್ಪಾಜಿಯವ್ರ ಬಾಯಲ್ಲಿ ಏನು ನುಡಿತಾ ಇದೆ ಅದೆಲ್ಲ ಸತ್ಯ ಆಗ್ತಿದೆ ಅಂತಂದ್ರೆ, ರಾಯರು ಅಷ್ಟೊಂದು ಶಕ್ತಿ ಕೊಟ್ಟಿರೋದು ಅಪ್ಪಣ್ಣಾಚಾರ್ಯಗೆ ಆ ಕಾಲದಲ್ಲಿ ಕೊಟ್ಟಿದ್ರು. ನಮ್ಮ ಕಾಲದಲ್ಲಿ ನಾವು ನೋಡ್ತಿರೋದು ಇವ್ರು ನಮ್ಮ ಭಾಗದ ನಮ್ಮ ಪಾಲಿನ ಅಪ್ಪಣ್ಣಾಚಾರ್ಯರ. ನಿಜವಾಗ್ಲೂ ಇದು ಮಾತ್ರ ಸತ್ಯ ಇದೆ, ಇದು ಮಾತ್ರ ಸತ್ಯ. ನನಗೆ ಅಪ್ಪಾಜಿಯವ್ರ ವಿಡಿಯೋ ಅದೆಲ್ಲ ನೋಡಿದಾಗ, ನಾನು ಅಪ್ಪಣ್ಣಾಚಾರ್ಯ ಅಪ್ಪಾಜಿಯವ್ರ ಚರಿತ್ರೆ ನೋಡಿದಾಗ, ಇವು ಗುರುಗಳು ನಡೆದು ಬಂದು ದಾರಿ ನೋಡಿದಾಗ ಅದು ಅಲ್ಲಿಗೆ ಅಲ್ಲಿಗೆ ಮ್ಯಾಚ್ ಆಗುತ್ತೆ. ಆದರೆ ಅದೆಲ್ಲ ರಹಸ್ಯ ಎಲ್ಲ ನಮ್ಗೆ ಬೇಡ, ಗುರುಗಳಿಂದ ನಮ್ಗೆ ಒಳ್ಳೇದಾಗ್ತಿದೆಯಲ್ಲ ಅಷ್ಟಾದ್ರೆ ಸಾಕು.
ಅವರು ದೊಡ್ಡ ಸ್ಥಾನದಲ್ಲಿದ್ದಾರೆ, ಅಂತ ಸ್ಥಾನ ನನಗೆ ತುಂಬಕ್ಕೆ ಹೋಗ್ಬೇಡಿ, ಆಯ್ತಾ? ನಾನು ಅಲ್ಲ, ಅಪ್ಪನಾಚಾರ್ಯರು ಅಲ್ಲ, ನಾನು ಗುರುಗಳು ಅಲ್ಲ.
ಇದು ನೀವು ಒಪ್ಕೊಳ್ಳಲ್ಲ ಅಪ್ಪಾಜಿ.
ಅವ್ರ ಸ್ಥಾನ ಅವರು ಅಂತ ಅವ್ರ ಕಾಲಿಗೆ ಧೂಳಿಗೂ ನಾನು ಸಮ ಇಲ್ಲ ಅಲ್ಲಿ, ಆಯ್ತಾ?
ಇದೇ ಇದೇ ಅಪ್ಪಾಜಿಯವ್ರ ದೊಡ್ಡ ಗುಣ.
ಶ್ರೀಮತಿ ಅವರು ಶ್ರೀಮತಿ ಅವರು ಅವ್ರ ಕಾಲಿಗೆ ಕಾಲಿನ ಧೂಳಿಗೂ ನಾನು ಸಮ ಇಲ್ಲ ಅಂದ. ಯಾಕಂದ್ರೆ ಅವರು ದೊಡ್ಡವರು, ಅಂಥವ್ರಿಗೆಲ್ಲ ಹೋಲಿಸಬೇಡಿ ನಮ್ಮನ್ನ. ನಾವು ಮನುಷ್ಯರು ಮನುಷ್ಯರಾಗಿರೋಣ ಇಲ್ಲಿ, ಆಯ್ತಾ? ಒಳ್ಳೇದಾಗ್ಲಿ.